ಜಗತ್ತಿನ ಯಾವ ಧರ್ಮವೂ ಪ್ರಜಾಸತ್ತೆಗಿಂತ ಶ್ರೇಷ್ಠವಲ್ಲ. ನಮ್ಮ ನೆಲವೂ ಕೂಡ ಅಂಥ ಹೀನ ತಾರತಮ್ಯಗಳ ಒಂದು ಆವರಣವಾಗಿತ್ತು ಅನ್ನುವುದರಲ್ಲಿ ಯಾವ ಚಾರಿತ್ರಿಕ ಅನುಮಾನಗಳು ಇರಲ್ಲ. ಬಾಬಾ ಸಾಹೇಬರು ಬೌದ್ಧ ಧರ್ಮವನ್ನೇ ಯಾಕೆ ಇಂಥ ಬಿಡುಗಡೆಯ ಸಾಂಸ್ಕೃತಿಕ ಸಂವಿಧಾನವನ್ನಾಗಿ ನಮಗೆ ನೀಡಿದರು? ನಿಜವಾಗಿ ಅಂಬೇಡ್ಕರ್ ಅವರು ಕೊಟ್ಟ ಇನ್ನೊಂದು ಬಹಳ ಮಹತ್ವದ ಸಂವಿಧಾನ ಸಾಂಸ್ಕೃತಿಕ ಸಂವಿಧಾನ. ಮುಂದಿಡುವ ವೈದಿಕ ಸಂವಿಧಾನದ ಅಡಿಯಲ್ಲಿ ಜೀತದಾಳಾಗಿ ಬದುಕಿದ್ದವರೆಲ್ಲರಿಗೆ ದಾರಿಯನ್ನು ತೋರಿಸಿದ ದಿನ. ನಮಸ್ಕಾರ. ಜಗತ್ತಿನ ಯಾವ ಧರ್ಮವೂ ಪ್ರಜಾಸತ್ತೆಗಿಂತ ಶ್ರೇಷ್ಠವಲ್ಲ. ಇದು ನನ್ನ ಅಚಲವಾದ ನಂಬಿಕೆ. ಮನುಷ್ಯ ಕುಲದ ಈವರೆಗಿನ ಅತ್ಯಂತ ಶ್ರೇಷ್ಠವಾದ ಆವಿಷ್ಕಾರ ಅಂದರೆ ಪ್ರಜಾಸತ್ತೆ. ಯಾಕೆ ಅಂದರೆ ನಿಸರ್ಗ ಎಲ್ಲ ಜೀವಿಗಳಿಗೆ ನೀಡಿರುವ ಹಕ್ಕು ಬಾಧ್ಯತೆಗಳನ್ನು ನೀಡಬಲ್ಲ ವ್ಯವಸ್ಥೆ ಅಂದರೆ ಅದು ಪ್ರಜಾಸತ್ತೆ ಮಾತ್ರ. ಯಾವ ಧರ್ಮವೇ ಆಗಲಿ ಅದು ಎಷ್ಟರ ಮಟ್ಟಿಗೆ ಪ್ರಜಾಸತ್ತಾತ್ಮಕವಾಗಿ ಇದೆಯೋ ಅಷ್ಟರ ಮಟ್ಟಿಗೆ ಅದು ಸ್ವೀಕಾರಾರ್ಹ. ಹಾಗಾಗಿ ಎಲ್ಲ ಧರ್ಮಗಳಲ್ಲಿ ನಾವು ಹುಡುಕಲೇಬೇಕಾದ ಈ ಹೊತ್ತಿನ ನಮ್ಮ ಪ್ರಸ್ತುತತೆಗೆ ಅದು ಅಗತ್ಯವೇ, ಹೊಂದುತ್ತೆಯೇ ಅನ್ನುವುದನ್ನು ಕಂಡುಕೊಳ್ಳಲು ಇದು ಒಂದು ರೀತಿಯಲ್ಲಿ ಒಂದು ಲಿಟ್ಮಸ್ ಟೆಸ್ಟ್. ಪ್ರಜಾಸತ್ತೆ ಅದರಲ್ಲಿ ಎಷ್ಟರ ಮಟ್ಟಿಗೆ ಇದೆ ಅನ್ನುವುದೇ ಅದು ಈ ಹೊತ್ತಿಗೆ ನಮ್ಮ ಬೇಕು ಬೇಡಗಳನ್ನು ತೀರ್ಮಾನಿಸುವ ಸಂಗತಿ. ಬರೀ ಪ್ರಜಾಸತ್ತೆ ಮಾತ್ರ ಅಲ್ಲ, ವಿಜ್ಞಾನವನ್ನು ಕೂಡ ನಾವು ಇದೇ ಪರೀಕ್ಷೆಗೆ ಒಳಪಡಿಸಬೇಕಾಗುತ್ತೆ. ಎಲ್ಲವನ್ನೂ ತಿಳಿಸಿಕೊಡಬಲ್ಲದು ಅನ್ನುವ ವಿಜ್ಞಾನ ಕೂಡ ಅಧಿಕಾರ ಕೇಂದ್ರಗಳ ಗುಲಾಮನಾಗಿರಲಿಕ್ಕೆ ಸಾಧ್ಯ ಆಗಿರುವ ಸಾಧ್ಯತೆಗಳು ಆಗಿರುವ ಸತ್ಯಗಳು ನಮ್ಮೆದುರಿಗೆ ಈಗ ಬರುತ್ತಿವೆ. ಹಾಗಾಗಿ ವೈಜ್ಞಾನಿಕ ಸತ್ಯ ಅನ್ನುವುದನ್ನು ಕೂಡ ನಾವು ಅದು ಎಷ್ಟರ ಮಟ್ಟಿಗೆ ಎಲ್ಲರ ಹಿತವನ್ನು ಕಾಪಾಡಬಲ್ಲ ಪ್ರಜಾಸತ್ತಾತ್ಮಕ ವ್ಯವಸ್ಥೆಗೆ ಎಷ್ಟರ ಮಟ್ಟಿಗೆ ಪೂರಕವಾಗಿದೆ ಅನ್ನುವುದನ್ನು ನಾವು ಪರೀಕ್ಷಿಸಿಯೇ ಅದನ್ನು ಕೂಡ ಸ್ವೀಕರಿಸಬೇಕಾಗುತ್ತೆ. ಹಾಗಾಗಿ ನಿಸರ್ಗದ ಈ ಸಹಜ ಬದುಕಿನ ವ್ಯವಸ್ಥೆಯನ್ನು ಕೊಡಬಲ್ಲ ಈ ಪ್ರಜಾಸತ್ತೆಯ ಪ್ರಮುಖ ವಿವರಣೆಯೊಂದಿದೆ ನಮ್ಮ ನಡುವೆ. ಮಹಾಕವಿ ಕುವೆಂಪು ಅದನ್ನು ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಯಾವುದೂ ಯಕಶ್ಚಿತವಲ್ಲ, ಇಲ್ಲಿ ಯಾವುದಕ್ಕೂ ಮೊದಲಿಲ್ಲ, ಯಾವುದಕ್ಕೂ ಕೊನೆಯಿಲ್ಲ, ಯಾವುದು ಎಲ್ಲಿಯೂ ನಿಲ್ಲುವುದೂ ಇಲ್ಲ, ಕೊನೆ ಮುಟ್ಟುವುದೂ ಇಲ್ಲ. ಇದು ಒಂದು ರೀತಿಯಲ್ಲಿ ಒಂದು ಆಯಾಮದ ಪ್ರಜಾಸತ್ತೆಯ ಪೂರ್ವಪೀಠಿಕೆ ಅಂದರೂ ಕೂಡ ನಡೆಯುತ್ತೆ. ಅದೊಂದು ಸಾಮರಸ್ಯದ ನಡೆ, ಪ್ರಜಾಸತ್ತೆಯ ನಡೆ ಕೂಡ. ಮುಖ್ಯ ಮುಖ್ಯದ ನಿರಾಕರಣೆ, ಆದಿ ಅಂತ್ಯಗಳ ನಿರಾಕರಣೆ, ಜಡತೆಯ ನಿರಾಕರಣೆಗಳು ಪ್ರಜಾಸತ್ತೆಯ ಆಶಯಗಳು. ಇಲ್ಲಿ ಎಲ್ಲರನ್ನೂ ಬಾಳಿಸಿಕೊಂಡು ಬಾಳಿದರೆ ಮಾತ್ರ ನನಗೂ ಬಾಳುವೆ ಎನ್ನುವ ಅತ್ಯಂತ ಪ್ರಮುಖವಾದ ಒಂದು ನಿಲುವು ಇದೆ. ಎಲ್ಲರನ್ನೂ ಬಾಳಿಸಿಕೊಂಡು ಬಾಳುವುದು ಕೇವಲ ಉದಾರವಾದ ಒಂದು ಆವಾಹಿಸಿಕೊಳ್ಳಬೇಕಾದ, ಅದನ್ನು ಅನಿವಾರ್ಯವಾಗಿ ಒಪ್ಪಿಕೊಳ್ಳಬೇಕಾದ ಸಂಗತಿ ಅಷ್ಟೇ ಅಲ್ಲ, ಹಾಗೆ ಒಪ್ಪಿಕೊಂಡು ಎಲ್ಲರನ್ನೂ ಬಾಳಿಸಿಕೊಂಡು, ಎಲ್ಲರನ್ನೂ ಎಲ್ಲವನ್ನೂ ಬಾಳಿಸಿಕೊಂಡು ಬಾಳಿದರೆ ಮಾತ್ರ ತನಗೇ ಬಾಳುವೆ ಅನ್ನುವುದು ನಿಸರ್ಗ ವಿಧಿಸಿರುವ ಅದೊಂದು ಹೊಣೆಗಾರಿಕೆ. ಹಾಗಾಗಿ ನಾವು ಚೆನ್ನಾಗಿರಬೇಕು ಅನ್ನೋದಾದರೆ ಇಲ್ಲಿರುವ ಎಲ್ಲವೂ ಚೆನ್ನಾಗಿದ್ದರೆ ಮಾತ್ರ ನಮಗೂ ಚೆನ್ನಾಗಿರಲಿಕ್ಕೆ ಸಾಧ್ಯ ಅನ್ನುವ ಆ ವಿವೇಕ ಇದೆಯಲ್ಲ, ಆ ವಿವೇಕ ಪ್ರಜಾಸತ್ತೆಯ ಮತ್ತು ಯಾವುದು ಹಾಗೆ ತಾನು ಈ ಲೋಕಕ್ಕೆ ಹಿತವನ್ನು ಉಂಟು ಮಾಡಬಲ್ಲೆ ಅಂತ ಕ್ಲೈಮ್ ಮಾಡುತ್ತೋ ಅದು ಆ ಧರ್ಮ ಸಮ್ಯಕ್ ಧರ್ಮವಾಗಿರಲಿಕ್ಕೆ ಸಾಧ್ಯ. ಈ ದೃಷ್ಟಿಕೋನದಿಂದ ಅಂಬೇಡ್ಕರ್ ಅವರ ಬೌದ್ಧ ಧರ್ಮದ ಆಯ್ಕೆಯನ್ನು ನಾವು ನೋಡಬಹುದು ಅಂತ ಕಾಣಿಸುತ್ತೆ. ನಾವು ಪ್ರಜಾಪ್ರಭುತ್ವದಲ್ಲಿ ಬಾಳ್ತಾ ಇದ್ದೇವೆ, ಅಷ್ಟರ ಮಟ್ಟಿಗೆ ಪುಣ್ಯವಂತರು ಅಂತ ನಮ್ಮನ್ನು ನಾವು ಅಂದ್ಕೋಬೇಕಾಗಿದೆ. ಯಾಕೆ ಅಂದರೆ ಪ್ರಜಾಸತ್ತೆ, ವೈಜ್ಞಾನಿಕವಾದ ದೃಷ್ಟಿಕೋನ ಮತ್ತು ಬೌದ್ಧ ಧರ್ಮ ಇವು ಪರಸ್ಪರ ಸಂಬಂಧದಲ್ಲಿ ಉಂಟಾಗುವಂಥವು. ಇದನ್ನು ಬೌದ್ಧ ಧರ್ಮಕ್ಕೆ ಮಾತ್ರ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಬೇರೆ ಯಾವುದೇ ಧರ್ಮವನ್ನು ಹೀಗೆ ಹೆಸರಿಸಿ ಅಲ್ಲಿ ಪ್ರಜಾಸತ್ತೆಯನ್ನಾಗಲಿ ವೈಜ್ಞಾನಿಕವಾದ ದೃಷ್ಟಿಕೋನವನ್ನಾಗಲಿ ಹುಡುಕಲಿಕ್ಕೆ ಹೋದಾಗ ಈ ಸಮಸ್ಯೆಯ ಸ್ವರೂಪ ನಮಗೆ ಗೊತ್ತಾಗುತ್ತೆ. ಈ ವೈಜ್ಞಾನಿಕವಾದ ದೃಷ್ಟಿಕೋನ, ಪ್ರಜಾಸತ್ತೆ, ಬೌದ್ಧ ತಾತ್ವಿಕತೆ ಇವುಗಳಲ್ಲಿ ಯಾವುದನ್ನು ಕಳ್ಕೊಂಡ್ರು, ಬೌದ್ಧ ತಾತ್ವಿಕತೆ ಅನ್ನುವುದು ಕೇವಲ ಒಂದು ಧರ್ಮವಾಗಿ ಕೆಲವರಿಗೆ ಮಾತ್ರ, ಅನುಯಾಯಿಗಳಿಗೆ ಮಾತ್ರ ಅಲ್ಲ, ಅದು ಇಡೀ ವಿಶ್ವಕ್ಕೆ, ಎಲ್ಲ ಮನುಷ್ಯ ಕುಲಕ್ಕೆ ಅನ್ವಯಿಸಬಹುದಾದ, ಕೇವಲ ಬೌದ್ಧರಿಗೆ ಮಾತ್ರವಲ್ಲ, ಎಲ್ಲ ಮನುಷ್ಯರಿಗೂ ಕೂಡ ಅನ್ವಯಿಸಿಕೊಳ್ಳಬೇಕಾದ ತಾತ್ವಿಕತೆ. ಹಾಗಾಗಿ ಅದು ವಿಜ್ಞಾನದ ರೀತಿಯಲ್ಲಿ ವೈಜ್ಞಾನಿಕವಾಗಿ ಬದುಕಬೇಕಾದರೆ ಹೇಗೆ ವಿಜ್ಞಾನ ನಮ್ಮ ಬದುಕಿನ ಸರಿಯಾದ ದಾರಿಗೆ ತಲುಪಿಸುವ ಒಂದು ಮಾಧ್ಯಮ ಅಂತ ನಂಬ್ತೇವೋ, ಪ್ರಜಾಸತ್ತೆ ಎಲ್ಲರನ್ನೂ ಬಾಳಿಸಿಕೊಂಡು ಬಾಳುವ ಒಂದು ಮಾಧ್ಯಮ ಅಂತ, ಒಂದು ಜೀವನ ಸಂವಿಧಾನ ಅಂತ ನಾವು ಹೇಗೆ ಭಾವಿಸ್ತೇವೋ ಹಾಗೆ ಬೌದ್ಧ ತಾತ್ವಿಕತೆ ಲೋಕದ ಎಲ್ಲರಿಗೂ ಸರಿದಾರಿಯಲ್ಲಿ ನಡೆಸಬಲ್ಲ ಒಂದು ವಿವೇಕ ಅನ್ನುವ ದೃಷ್ಟಿಕೋನದಿಂದ ಈ ಮೂರನ್ನು ಎಚ್ಚರದಿಂದ ನಾವು ನಮ್ಮ ಬದುಕಿನ ನಡೆಯನ್ನಾಗಿ ರೂಪಿಸಿಕೊಳ್ಳಬೇಕಾಗಿದೆ. ಇವುಗಳಲ್ಲಿ ಯಾವುದನ್ನು ಒಂದನ್ನು ಕಳೆದುಕೊಂಡರೂ ಆ ಅತ್ಯಂತ ಪೈಶಾಚಿಕ ಅಸಮಾನತೆ ಇದ್ದಂಥ ಕಾಲಮಾನಕ್ಕೆ ನಾವು ಹೊರಟೋಗ್ತೇವೆ. ಹಾಗಾಗಿ ನಮ್ಮ ಚರಿತ್ರೆಯನ್ನು ಒಮ್ಮೆ ಹೀಗೆ ನಾವು ಇಣುಕಿ ನೋಡಿದ್ರೆ ಬಹಳ ಬಹಳ ಹೀನಾಯವಾದ ಅಸಮಾನತೆಗಳಿದ್ದಂಥ ಆವರಣಗಳು ಕೂಡ ವಿಶ್ವದ ಬೇರೆ ಬೇರೆ ಭಾಗಗಳಲ್ಲಿ ಇರಲಿಕ್ಕೆ ಸಾಧ್ಯ. ನಮ್ಮ ನೆಲವೂ ಕೂಡ ಅಂಥ ಹೀನ ತಾರತಮ್ಯಗಳ ಒಂದು ಆವರಣವಾಗಿತ್ತು ಅನ್ನೋದರಲ್ಲಿ ಯಾವ ಚಾರಿತ್ರಿಕ ಅನುಮಾನಗಳು ಇರಲ್ಲ. ಅಕ್ಟೋಬರ್ 14, 1956ರಂದು ಬಾಬಾ ಸಾಹೇಬರು ಸುಮಾರು 4 ಲಕ್ಷ ಅನುಯಾಯಿಗಳ ಜೊತೆಗೆ ನಾಗಪುರದಲ್ಲಿ ಬೌದ್ಧ ಧರ್ಮಕ್ಕೆ ಉಪಾಸಕರಾಗಿ, ಬುದ್ಧ ಮಾರ್ಗಿಗಳಾಗಿ ಆದ ದಿನ ನಮ್ಮೆಲ್ಲರ ಪಾಲಿಗೆ ಅದು ಕೇವಲ ಒಂದು ಮತಾಂತರದ, ಧರ್ಮಾಂತರದ ದಿನ ಅಲ್ಲ. ಅದು ಒಂದು ಸ್ವಾತಂತ್ರ್ಯ ಚಳುವಳಿಯ ಅತ್ಯಂತ ಪ್ರಮುಖವಾದ ಒಂದು ನಡೆ. ಯಾಕೆ ಅಂದರೆ ಭಾರತದ ಸಮಸ್ತ ಶೂದ್ರ, ದಲಿತ ಮತ್ತು ಎಲ್ಲ ಜಾತಿಗಳ ಮಹಿಳೆಯರ ಸಾವಿರಾರು ವರ್ಷಗಳಿಂದ ಜಾತಿ ಅಸ್ಪೃಶ್ಯತೆಗಳನ್ನು, ಶೂದ್ರ ತಾರತಮ್ಯಗಳನ್ನು ಮುಂದಿಡುವ ವೈದಿಕ ಸಂವಿಧಾನದ ಅಡಿಯಲ್ಲಿ ಜೀತದಾಳಾಗಿ ಬದುಕಿದ್ದವರೆಲ್ಲರಿಗೆ ಅದು ಬಿಡುಗಡೆಯ ಒಂದು ಕೈಮರವನ್ನು ತೋರಿಸಿದ, ದಾರಿಯನ್ನು ತೋರಿಸಿದ ದಿನ. ಬಹುಶಃ ಅದಕ್ಕೆ ಅದನ್ನು ಬಿಡುಗಡೆ ಕೊಡುವ ಸ್ವಾತಂತ್ರ್ಯ ಚಳುವಳಿ ಅಂತ ಗುರುತಿಸೋದ್ರ ಅಗತ್ಯ ಕೂಡ ಇದೆ. ಅಂದಿನ ವಿಶೇಷ, ಬಾಬಾ ಸಾಹೇಬರು 2 ಸಂವಿಧಾನಗಳನ್ನು ಈ ದೇಶಕ್ಕೆ ನೀಡಿದ್ದಾರೆ ಅಂತ ಗುರುತಿಸಬೇಕಾದ ದಿನ. ಒಂದು ನಮಗೆ ಗೊತ್ತಿರುವ ಹಾಗೆ ರಾಜಕೀಯ ಸಂವಿಧಾನ, ಅದರ ಬಗ್ಗೆ ನಾವೀಗ ಹೆಚ್ಚು ಮಾತನಾಡ್ತಾ ಇದ್ದೇವೆ. ಅದನ್ನು ನಮ್ಮ ಜೀವನ ಸಂವಿಧಾನವನ್ನಾಗಿ ಮಾಡಿಕೊಳ್ಳುವ ಅನಿವಾರ್ಯ ಅಗತ್ಯವನ್ನು ನಾವೀಗ ಗುರುತಿಸ್ಕೊಳ್ತಾ ಇದ್ದೇವೆ. ಆದರೆ ನಿಜವಾಗಿ ಅಂಬೇಡ್ಕರ್ ಅವರು ಕೊಟ್ಟ ಇನ್ನೊಂದು ಬಹಳ ಮಹತ್ವದ ಸಂವಿಧಾನ ಸಾಂಸ್ಕೃತಿಕ ಸಂವಿಧಾನ. ಯಾವುದು ಹೆಚ್ಚು ಶಕ್ತಿಶಾಲಿ? ನನಗನ್ಸುತ್ತೆ ನಮ್ಮ ದಿನನಿತ್ಯದ ಬದುಕನ್ನು ನಿರ್ದೇಶಿಸುವ ಸಾಂಸ್ಕೃತಿಕ ಸಂವಿಧಾನ ಅತ್ಯಂತ ಹೆಚ್ಚು ಶಕ್ತಿಶಾಲಿಯಾದದ್ದು. ಹಾಗಾಗಿ ಆ ಸಾಂಸ್ಕೃತಿಕ ಸಂವಿಧಾನ ಯಾವುದು? ಅಂಬೇಡ್ಕರ್ ಒದಗಿಸಿಕೊಟ್ಟ ಈ ಸಾಂಸ್ಕೃತಿಕ ಸಂವಿಧಾನ ಕೇವಲ ದಲಿತರಿಗೆ ಅಷ್ಟೇ ಅಲ್ಲ, ಎಲ್ಲ ಶೂದ್ರರಿಗೆ ಮತ್ತು ಮಹಿಳೆಯರಿಗೆ. ದೀರ್ಘಕಾಲದ ವೈದಿಕ ಸಾಂಸ್ಕೃತಿಕ ಸಂವಿಧಾನದ ಅಡಿಯಲ್ಲಿ ನಿರಂತರ ತಾರತಮ್ಯಗಳನ್ನು ಅನುಭವಿಸುತ್ತಾ ಬಂದಿರುವ ಈ ಶೂದ್ರ ಸಮೂಹ, ಮಹಿಳೆಯರು ಮತ್ತು ದಲಿತರು ತಮ್ಮ ಬಿಡುಗಡೆಗೆ ಒದಗಿಸಿಕೊಳ್ಳಬೇಕಾದ ಸಾಂಸ್ಕೃತಿಕ ಸಂವಿಧಾನವನ್ನಾಗಿ ಬಾಬಾ ಸಾಹೇಬರು ಈ ಎಲ್ಲರಿಗೆ ಬೌದ್ಧ ಧರ್ಮವನ್ನು ನೀಡಿದರು ಅನ್ನೋದು ಬಹಳ ಮುಖ್ಯವಾದಂಥ ಸಂಗತಿ. ಹಾಗಾದರೆ ಬಾಬಾ ಸಾಹೇಬರು ಬೌದ್ಧ ಧರ್ಮವನ್ನೇ ಯಾಕೆ ಇಂಥ ಬಿಡುಗಡೆಯ ಸಾಂಸ್ಕೃತಿಕ ಸಂವಿಧಾನವನ್ನಾಗಿ ನಮಗೆ ನೀಡಿದರು? ಈ ಪ್ರಶ್ನೆಗೆ ನಾವೇ ಸ್ಪಷ್ಟವಾಗಿ ಉತ್ತರಗಳನ್ನು ಕಂಡುಕೊಳ್ಳುವ ಅಗತ್ಯವಿದೆ. ಬಾಬಾ ಸಾಹೇಬರು ಕೊಟ್ಟರು ಅನ್ನುವುದಕ್ಕೆ ಅದೊಂದೇ ಕಾರಣ ಅಲ್ಲ. ನಿಜ, ಬಾಬಾ ಸಾಹೇಬರು ಅದನ್ನು ಹಾಗೆ ಸುಮ್ಮನೆ ಕೊಟ್ಟದ್ದಲ್ಲ. ಅದಕ್ಕೆ ಮೊದಲು ಬಹಳ ಕುಲಂಕಷವಾಗಿ ಜಗತ್ತಿನ ಎಲ್ಲ ಧರ್ಮಗಳನ್ನು ಅಧ್ಯಯನ ಮಾಡಿ ಯಾವ ಧರ್ಮ ಹೀಗೆ ಬಿಡುಗಡೆಯ ಹೊಸ ಮಾರ್ಗವನ್ನು, ದಾರಿಯನ್ನು ತೆರೆಯಬಲ್ಲದು. ಅದು ಕೇವಲ ಬಿಡುಗಡೆಯ ಪ್ರಶ್ನೆ ಎಲ್ಲ, ದಲಿತರ, ಶೂದ್ರರ, ಮಹಿಳೆಯರ ಬಿಡುಗಡೆಯ ಪ್ರಶ್ನೆ ಅಷ್ಟೇ ಅಲ್ಲ. ಅದು ಲೋಕದ ಎಲ್ಲ ಜೀವಿಗಳನ್ನು ಬಾಳಿಸಿಕೊಂಡು ಬಾಳಬಲ್ಲ ವೈಜ್ಞಾನಿಕವಾದ ಬದುಕಿನ ನಿರಂತರ ಬದಲಾವಣೆಯನ್ನು, ಅರಿವಿನ ಹೊಸ ತಿಳುವಳಿಕೆಗೆ ಜಾಗ ಕೊಡುವ ಹೊಸ ಬದಲಾವಣೆಯನ್ನು ಒಪ್ಪಿಕೊಳ್ಳುವ ಒಂದು ಸಮ್ಯಕ್ ಧರ್ಮವಾಗಿರಬೇಕು. ಇಷ್ಟೆಲ್ಲವನ್ನ ಅವರು ಗಮನಿಸಿದ್ರು. ಅದು ಪ್ರಜಾಸತ್ತಾತ್ಮಕವಾಗಿರಬೇಕು, ವೈಜ್ಞಾನಿಕವಾಗಿರಬೇಕು, ಎಲ್ಲರನ್ನು ಬಾಳಿಸಿಕೊಂಡು ಬಾಳುವ ಧರ್ಮವಾಗಿರಬೇಕು, ಹೊಸ ತಿಳುವಳಿಕೆಗೆ ಜಾಗ ಕೊಡುವ ಧರ್ಮವಾಗಿರಬೇಕು, ಮತ್ತು ಯಾವುದೇ ಪ್ರಮಾಣಗಳನ್ನು ನನ್ನನ್ನು ಪ್ರಶ್ನಿಸಬೇಡ ಅನ್ನುವಂಥ ಯಾವುದೇ ಆಕರಗಳ ಮೂಲಕ ಯಜಮಾನಿಕೆಯನ್ನು ಹೇರಬಾರದು. ಯಾರದೇ ಸಾಂಸ್ಕೃತಿಕ ಯಜಮಾನಿಕೆ ಇರದ ಒಂದು ಸಮರಸದಿಂದ ಬದುಕುವ ಸಮಾನತೆಯನ್ನು ಕೊಡುವಂಥ ಧರ್ಮವಾಗಿರಬೇಕು. ಇಷ್ಟೂ ಪ್ರಶ್ನೆಗಳನ್ನು, ಇಷ್ಟೂ ಸಂಗತಿಗಳನ್ನು ಅವರು ಪರಿಶೀಲಿಸಿದ ಮೇಲೆಯೇ ಬೌದ್ಧ ತಾತ್ವಿಕತೆ, ಬೌದ್ಧ ಧರ್ಮ ನಮಗೆ ಅತ್ಯಂತ ಸೂಕ್ತವಾದದ್ದು ಅನ್ನುವ ಈ ನಿಲುವಿಗೆ ಬಂದ್ರಲ್ಲ, ಅದು ಸುಮ್ಮನೆ ಬಂದದ್ದಲ್ಲ. ಒಂದು ವಿಶೇಷ ಗಮನಿಸಿ, ಬೌದ್ಧ ಧರ್ಮದ ಆಧಾರ ಸ್ತಂಭಗಳು ಮತ್ತು ಪ್ರಜಾಸತ್ತೆಯ ಆಧಾರ ಸ್ತಂಭಗಳು ಇವು ಒಂದೇ ಆಗಿದ್ದಾವೆ. ಅದೇನದು? ಬಹುತ್ವ. ಈ ಅನೇಕಗಳಿದ್ದಾವಲ್ಲ, ನಿಸರ್ಗ ಸಹಜವಾದ ಒಂದು ನಡೆ. ನಿಸರ್ಗನ ಹಾಗೆ ಒಂದು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಲೋಕದಲ್ಲಿ ಬಾಳ್ತಾ ಇರೋ ಕೋಟ್ಯಾಂತರ ಜನ ಮನುಷ್ಯರು ಉದಾಹರಣೆಗೆ ಒಬ್ಬರು ಇನ್ನೊಬ್ಬರ ಥರ ಇಲ್ಲ, ಒಂದು ಜೀವಿ ಇನ್ನೊಂದು ಜೀವಿ ಥರ ಇಲ್ಲ, ಒಂದು ಗಿಡ ಮರ ಇನ್ನೊಂದು ಗಿಡ ಮರದ ಥರ ಇಲ್ಲ, ಒಂದು ಹಣ್ಣು ಇನ್ನೊಂದು ಹಣ್ಣಿನ ಥರ ಇಲ್ಲ. ಈ ಅನೇಕಗಳು ಅನೇಕಗಳಾಗೋದೇ ಸತ್ಯ, ಅನೇಕಗಳಿಂದ ಅನೇಕಗಳಾಗ್ತವೆ. ಈ ಅನೇಕಗಳನ್ನು ಒಂದನ್ನಾಗಿ ನೋಡಿದ್ರ ತಕ್ಷಣವೇ ನೋಡಿದರೆ ತಪ್ಪೇನು ಅನ್ನುವಂಥ ನಿಲುವನ್ನು ಕೂಡ ಅವರು ಪರಿಶೀಲಿಸಿದರು. ನೋಡಿ, ಒಂದೇ ದೈವ, ಒಬ್ಬನೇ ಮನುಷ್ಯ, ಎಲ್ಲರೂ ಒಬ್ಬರೇ, ಒಂದೇ ಒಂದೇ ಭಾಷೆ, ಒಂದೇ ಧರ್ಮ, ಒಂದೇ ಆಡಳಿತ, ಒಬ್ಬನೇ ನಾಯಕ, ಹೀಗೆ ಒಂದೇ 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 ಅಂತ ಹೋದ ಹಾಗೆ ಅದು ಆತ್ಯಂತಿಕವಾಗಿ ಆ ಒಂದು ಯಾವುದು ಅನ್ನೋ ಪ್ರಶ್ನೆಗೆ ತಲುಪಿದಾಗ ಆ ಒಂದು ನಾನು ಹೇಳಿದ್ದು, ಆ ಒಬ್ಬ ನಾಯಕ ನಾನು ಹೇಳಿದ್ದು, ಆ ಒಂದು ಧರ್ಮ ನಾನು ಹೇಳೋದು, ಆ ಒಂದು ಜಾತಿ ನಾನು ಹೇಳೋದು, ನಾನು ವಿಧಿಸೋದು ಅನ್ನುವ ಸರ್ವಾಧಿಕಾರದ ಆ ಹಂತಕ್ಕೆ ಅದು ತಲುಪುತ್ತೆ. ನಿಸರ್ಗ ಹಾಗೆ ಯಾರನ್ನು ಯಾರ ಅಡಿಗೂ ಅಡಿಯಾಳಾಗಿ ಇಟ್ಟಿಲ್ಲ. ಇಲ್ಲಿ ಯಾವುದು ಯಕ್ಕಶ್ಚಿತವಲ್ಲ.
ಯಾರು ಮುಖ್ಯರೋ ಅಲ್ಲ, ಯಾರು ಅಮುಖ್ಯರೋ ಅಲ್ಲ ಅಂತ ಕುವೆಂಪು ಹೇಳಿದ್ದು ಅದನ್ನೇ. ಈ ಲೋಕದಲ್ಲಿ ಸಮಸ್ತ ಏನು ಈ ಅನೇಕಗಳಿದ್ದಾವೋ ಈ ಅನೇಕಗಳ ನಡುವೆ ಹೀಗೆ ತಾರತಮ್ಯವನ್ನಾಗಲಿ, ಒಂದೇ ಎನ್ನುವುದನ್ನಾಗಲಿ, ಹೋಲಿಕೆಯನ್ನಾಗಲಿ ಮಾಡುವಂತಿಲ್ಲ. ಅದರಷ್ಟಕ್ಕದು ಎಲ್ಲವೂ ಶ್ರೇಷ್ಠವೇ ಅನ್ನುವ ಈ ನಿಲುವು. ಜೊತೆಗೆ ವಿಜ್ಞಾನ ವಿವರಿಸುವ ಹಾಗೆ ಈ ಲೋಕಕ್ಕೆ ಆದಿ ಇಲ್ಲ. ಈ ಲೋಕಕ್ಕೆ ಅಷ್ಟೇ ಅಲ್ಲ, ಈ ಲೋಕ ಸಮಸ್ತವು ಪ್ರಕ್ರಿಯೆಯಾಗಿ ಸದಾ ಬದಲಾಗ್ತಲೇ ಇದೆ. ಹೊಸ ಹೊಸ ಪ್ರಕ್ರಿಯೆಗಳು ರೂಪುಗೊಳ್ತವೆ, ವಿಸರ್ಜನೆಗೊಳ್ತವೆ. ಹೀಗೆ ರೂಪುಗೊಳ್ಳುವ ವಿಸರ್ಜನೆಗೊಳ್ಳುವ ಈ ನಡವಳಿಕೆಯುಳ್ಳ ಲೋಕಕ್ಕೆ ಒಂದು ಆದಿಯನ್ನು ಸೂಚಿಸುವಂತಿಲ್ಲ, ಇಲ್ಲ. ಹಾಗಾಗಿ ಆದರೆ ನಮ್ಮ ಯೋಚನಾ ಕ್ರಮದಲ್ಲಿ ಕೆಲವು ದೋಷಗಳಿದ್ದಾವೆ. ಎಲ್ಲದಕ್ಕೂ ಒಂದು ಆರಂಭ ಅನ್ನೋದೊಂದು ಇದೆಯಲ್ಲ ಅಂತ ನಾವು ನಂಬಿರ್ತೇವೆ. ಹಾಗೆ ಲೋಕದಲ್ಲಿ ಯಾವುದಕ್ಕೂ ಒಂದು ಆರಂಭ ಇಲ್ಲ, ಬದಲಾವಣೆ ಮಾತ್ರ ಇದೆ. ಇದು ವಿಜ್ಞಾನ ಕೂಡ ಸೂಚಿಸೋ ಸತ್ಯ. ಈ ಲೋಕ ಸಮಸ್ತವು ಹಾಗೆ ಒಂದು ಆರಂಭ ಇಲ್ಲದೆ ಇರೋದು, ಒಂದು ಕೊನೆ ಅಂತ ಇಲ್ಲದೆ ಇರೋದು, ಕೇವಲ ಬದಲಾವಣೆ ಮಾತ್ರ ಇಲ್ಲದೆ ಇರೋದು. ಅಷ್ಟೇ ಅಲ್ಲ, ಈ ಲೋಕ ಸಮಸ್ತವು ಕೇವಲ ಸಂಬಂಧಗಳಿಂದ ಮಾತ್ರ ಉಂಟಾಗ್ತದೆ. ಈ ಲೋಕದಲ್ಲಿ ಏನು ನಡೀತಾ ಇದೆಯೋ, ನಾವು ನೀವು ನಡೀತಾ ಇರುವ ಸಮಸ್ತ ಜೀವ ಪ್ರಕ್ರಿಯೆ, ಸಮಸ್ತ ವಸ್ತು ಪ್ರಕ್ರಿಯೆ ಎಲ್ಲವೂ ಕೂಡ ಅನೇಕ ಅಂಶಗಳ ಸಂಯೋಗದಿಂದ ಮತ್ತು ಅದಕ್ಕೆ ಬೇಕಾಗುವ ಸನ್ನಿವೇಶಗಳ ಜೋಡಣೆಯಿಂದ ಉಂಟಾಗುವ ಪರಿಣಾಮ, ಫಲ. ಇದನ್ನು ಕಾಸೇಷನ್ ಥಿಯರಿ ಅಂತ ಕರೀತಾರೆ, ಕಾರ್ಯಕಾರಣ ಸಂಬಂಧ ಅಂತ. ವಿಜ್ಞಾನ ಒಪ್ಪುವಂಥದ್ದು ಮತ್ತು ಪ್ರಜಾಪ್ರಭುತ್ವ ಒಪ್ಪುವಂಥದ್ದು, ಬೌದ್ಧ ತಾತ್ವಿಕತೆ ಒಪ್ಪುವಂಥದ್ದು. ಲೋಕ ಸಮಸ್ತವು ಹೀಗೆ ಬಹುತ್ವ ಮತ್ತು ಎಲ್ಲ ಪ್ರಕ್ರಿಯೆಗಳು ಕೂಡ ಅನೇಕ ಅಂಶಗಳ ಸಂಬಂಧದಿಂದ ಉಂಟಾಗಿವೆ. ಈ ಲೋಕದಲ್ಲಿ ಇರುವ ನಾವು ನೀವು ಎಲ್ಲ ಜೀವಿಗಳು ಪರಸ್ಪರ ಸಂಬಂಧಿಗಳು. ಇದನ್ನ ಸುಮ್ಮನೆ ಹೇಳಿಕೊಳ್ಳುವ ಒಂದು ಭಾವ ವಿಶೇಷವಲ್ಲ, ನಾವೆಲ್ಲ ಒಂದೇ ಸಂಬಂಧಿಕರು ಅನ್ನೋದಲ್ಲ. ಅದು ಕೇವಲ ಅನಿವಾರ್ಯವಾದಂಥ ಅಥವಾ ಅದು ನಾವಾಗಿ ಉದಾರತೆಯಿಂದ ನಾವೆಲ್ಲ ಸಂಬಂಧಿಕರು ಅಂತ ಹೇಳಿಕೊಳ್ಳುವ ಸಂಗತಿ ಅಲ್ಲ, ಅದು ನಿಜವಾಗಿಯೂ ಹಾಗೇನೆ ಇರೋದು. ಲೋಕ ಸಮಸ್ತವು ಹಾಗೆ ಪರಸ್ಪರ ಸಂಬಂಧದಲ್ಲಿ ಮಾತ್ರ ಉಂಟಾಗ್ತವೆ. ಮತ್ತೆ ಇಲ್ಲಿ ಯಾವುದೇ ರೀತಿಯ ತಾರತಮ್ಯಕ್ಕೆ ಅವಕಾಶವಿಲ್ಲ ಅನ್ನುವುದು ಬೌದ್ಧ ತಾತ್ವಿಕತೆಯೂ ಹೇಳುತ್ತೆ, ವಿಜ್ಞಾನ ಹೇಳುತ್ತೆ ಮತ್ತು ಪ್ರಜಾಸತ್ತೆಯೂ ಹೇಳುತ್ತೆ. ಹಾಗಾಗಿ ಈ ಮೂರು ಹೀಗೆ ಪರಸ್ಪರ ಹೊಂದಾಣಿಕೆ ಇರುವ ಕಾರಣಕ್ಕೆ ಅಂಬೇಡ್ಕರ್ ಬೌದ್ಧ ತಾತ್ವಿಕತೆಯನ್ನು ಆಯ್ಕೆ ಮಾಡಿಕೊಂಡ್ರು. ನೋಡಿ, ಜಗತ್ತಿನಲ್ಲಿ ವೈಜ್ಞಾನಿಕವಾದ ಒಂದು ಧರ್ಮ ಇದೆ ಅನ್ನೋದಾದರೆ ಅದು ಬೌದ್ಧ ಧರ್ಮ ಮಾತ್ರ ಅಂತ ಹೇಳಿದ್ದು ಜಗತ್ತಿನ ಮಹಾವಿಜ್ಞಾನಿಗಳಲ್ಲಿ ಒಬ್ಬನಾದ ಆಲ್ಬರ್ಟ್ ಐನ್ಸ್ಟೀನ್. ಯಾಕೆ ಅಂದರೆ ಲೋಕವನ್ನು ಹಾಗೆ ಸರಿಯಾಗಿ ವಿವರಿಸಿಕೊಡುವುದರ ಜೊತೆಗೆ ವಿಜ್ಞಾನದ ಜೊತೆಗೇ ಆ ಬೌದ್ಧ ಧರ್ಮ ಸಾಗ್ತದೆ. ಬೌದ್ಧ ತಾತ್ವಿಕತೆ ಧರ್ಮ ಅನ್ನೋದು ಈಗಾಗಲೇ ಹೇಳಿ ಮುಗಿಸಿರುವ ಧರ್ಮವಲ್ಲ. ಅದಕ್ಕೆ ಬೌದ್ಧ ಧರ್ಮದಲ್ಲಿ ಸಾವಿರಾರು ಬುದ್ಧರ ಕಲ್ಪನೆ ಇದೆ. ಹಿಂದೆ ಆಗಿ ಹೋಗಿರುವ ಬುದ್ಧರು, ಶಾಕ್ಯಮುನಿ ಬುದ್ಧ ಮತ್ತು ಮುಂದೆ ಬರಬಹುದಾದ ಸಾವಿರಾರು ಮೈತ್ರೇಯಿ ಬುದ್ಧರ ಕಲ್ಪನೆ ಇದೆ. ಅದೇನದು, ಮುಂದೆ ಸಾವಿರಾರು ಬುದ್ಧರು ಹೇಗೆ ಬರ್ತಾರೆ ಅಂದರೆ, ಈ ಲೋಕದ ಯಾವ ಮನುಷ್ಯನೂ ಕೂಡ ಹಾಗೆ ತನ್ನ ವಿವೇಕವನ್ನು, ಆ ತಾತ್ವಿಕತೆಯನ್ನು ದಕ್ಕಿಸಿಕೊಂಡು ಎಚ್ಚರಗೊಂಡರೆ ಅವನು ಬುದ್ಧ. ಹಾಗಾಗಿ ಈ ಲೋಕದ ಎಲ್ಲರಿಗೂ ಬುದ್ಧ ಸಾಧ್ಯತೆ ಇದೆ. ಯಾಕೆ ಅಂದರೆ ಬುದ್ಧ ಸತ್ವ ಎಲ್ಲರಲ್ಲೂ ಇದೆ, ಆ ವಿವೇಕ ಎಲ್ಲರಲ್ಲೂ ಇದೆ. ಅದು ಕಳೆದು ಹೋಗಿದೆ, ಮುಚ್ಚಿ ಹೋಗಿದೆ, ಕವುಚಿಕೊಂಡಿದೆ. ಆ ಕವುಚಿಕೊಂಡಿರುವ ಆ ಮಹಾಮರವಿನ ಆಮ್ನೀಷಿಯಾದ ಅದನ್ನು ನಾವು ಅನಾವರಣಗೊಳಿಸಿದರೆ ಮತ್ತು ಅದು ಎಚ್ಚರಕ್ಕೆ, ಆ ಪ್ರಜ್ಞೆ ಮತ್ತೆ ಚಾಲ್ತಿಗೆ ಬರುತ್ತೆ. ಹಾಗಾಗಿ ಬೌದ್ಧ ತಾತ್ವಿಕತೆ ಅನ್ನೋದು ಹೊಸದಾಗಿ ಹೊರಗಿನಿಂದ ಆವಾಹಿಸಿಕೊಳ್ಳಬೇಕಾದದ್ದಲ್ಲ. ಪ್ರಜಾಸತ್ತೆ ಅನ್ನೋದು ಹೊರಗಿನಿಂದ ತಂದು ಅನ್ವಯಿಸಿಕೊಳ್ಳಬೇಕಾದದ್ದಲ್ಲ. ಅದು ನಮ್ಮ ಬದುಕಿನ ಸರಿತಪ್ಪುಗಳನ್ನು ವಿವೇಚಿಸುವುದರ ಮೂಲಕ ಕಂಡುಕೊಳ್ಳಬೇಕಾದ ಸರಿದಾರಿ. ಬೌದ್ಧ ತಾತ್ವಿಕತೆ ಅನ್ನುವುದು ಕೂಡ ನಾವೇ ಕಂಡುಕೊಳ್ಳಬೇಕಾದ ಸರಿದಾರಿ, ಕೇವಲ ತಿಳಿದುಕೊಳ್ಳಬೇಕಾದ ತಾತ್ವಿಕತೆ ಅಲ್ಲ, ನಾವು ಅನ್ವಯಿಸಿಕೊಳ್ಳಬೇಕಾದ ಸರಿದಾರಿ. ಅದು ಹೇರಿದ್ದಲ್ಲ, ನಾವೇ ಆಯ್ಕೆ ಮಾಡಿಕೊಳ್ಳಬೇಕಾದ ಸಮ್ಯಕ್ ಮಾರ್ಗ. ಹಾಗಾಗಿ ಬೌದ್ಧ ತಾತ್ವಿಕತೆ ಅನ್ನುವುದನ್ನು ಅಥವಾ ಬೌದ್ಧ ತಾತ್ವಿಕತೆಯ ಅನ್ವಯವನ್ನು ಧರ್ಮಾಂತರ ಮತಾಂತರ ಅಂತ ನೋಡಲಿಕ್ಕೆ ಸಾಧ್ಯ ಇಲ್ಲ. ಅದೊಂದು ಬಿಡುಗಡೆಯ ನಡೆ, ಅದೊಂದು ಸ್ವಾತಂತ್ರ್ಯ ಚಳುವಳಿ ಅನ್ನುವ ಮಾತು ಕೂಡ ತುಂಬ ಭಾಷಿಕವಾಗಿ ಅದು ಯಾವುದೋ ದೂರದ ಸಂಗತಿ ಅಂತ ಅನ್ನೋ ರೀತಿಯಲ್ಲಿ ಕೇಳಿಸುತ್ತೆ. ನಿಜವಾಗಿ ಅದಲ್ಲ. ಅದು ಪ್ರತಿಯೊಬ್ಬ ಕೂಡ ತನ್ನ ತನ್ನ ಬಿಡುಗಡೆಗಾಗಿ ಅನ್ವಯಿಸಿಕೊಳ್ಳಬೇಕಾದಂಥ ನಡೆ. ಅದು ಎಲ್ಲಿಂದ, ಯಾರಿಂದ ಬಿಡುಗಡೆ? ಸಾಂಸ್ಕೃತಿಕ ದಾಸ್ಯದಿಂದ ಬಿಡುಗಡೆ, ಮತ್ತೊಬ್ಬರ ಯಜಮಾನಿಕೆಯಿಂದ ಬಿಡುಗಡೆ, ತಪ್ಪು ನಡೆಯಿಂದ ಬಿಡುಗಡೆ ಮತ್ತು ಅದರಿಂದಾಗುವ ದುಃಖದಿಂದ ಬಿಡುಗಡೆ. ಈ ಮಾತಿಗೆ ಬಂದ ತಕ್ಷಣವೇ ನಿಜ, ಬೌದ್ಧ ಧರ್ಮ ಹೇಗೆ ದುಃಖದಿಂದ ಬಿಡುಗಡೆಯನ್ನು ಕೊಡಬಲ್ಲದು? ಬುದ್ಧ ತಿಳಿಸಿದ ಆ ಮೊಟ್ಟ ಮೊದಲ ಸುತ್ತ, ಧಮ್ಮಚಕ್ರ ಪ್ರವರ್ತನ ಸುತ್ತದಲ್ಲಿ ಬರುವ ಮುಖ್ಯವಾದ ಸಂಗತಿಗಳು ಇವೇ ಆಗಿದ್ದಾವೆ. ಅದರಲ್ಲಿ ಆತ ನಾಲ್ಕು ಶ್ರೇಷ್ಠ ಸತ್ಯಗಳು ಅಂತ ಹೇಳಿದ ಆ ನಾಲ್ಕು ಸಂಗತಿಗಳು ಇವು, ನಾಲ್ಕು ದಿಟಗಳು, ನಾಲ್ಕು ನಿಜಗಳು ಇವು. ದುಃಖ ಇದೆ, ದುಃಖಕ್ಕೆ ಕಾರಣ ಇದೆ, ಅದರ ಬಿಡುಗಡೆಯೇ ಸಾಧ್ಯ, ಅದರಿಂದ ಮುಕ್ತರಾಗಲಿಕ್ಕೆ ಸಾಧ್ಯ ಮತ್ತು ದುಃಖದಿಂದ ಮುಕ್ತರಾಗಲಿಕ್ಕೆ ಮಾರ್ಗ ಇದೆ. ಈ ನಾಲ್ಕು ಸತ್ಯಗಳ ಜೊತೆಗೆ 8 ನಡೆಗಳನ್ನು ಬುದ್ಧ ಮುಂದಿಟ್ಟ. ಆ 4 ದಿಟಗಳು ಮತ್ತು 8 ನಡೆಗಳು, ಇವುಗಳನ್ನು ಮತ್ತೊಂದು ಮಾತುಕತೆಯಲ್ಲಿ ನಾವು ಅದನ್ನು ವಿಶ್ಲೇಷಿಸಬಹುದು ಅಂತ ಅಂದ್ಕೊಂಡಿದ್ದೇನೆ. ಅಂಬೇಡ್ಕರ್ ಅವರ ಒಂದು ಮಾತಿದೆ, ಆ ಮಾತನ್ನು ನಾನು ಇಲ್ಲಿ ಹಾಗೆ ನಿಮ್ಮೆದುರಿಗೆ ವಾಚಿಸ್ತೇನೆ. ನಾನು ಪರಮಋಣಿಯಾಗಿರುವ ಏಕೈಕ ವ್ಯಕ್ತಿ ಎಂದರೆ ಗೌತಮ. ಹೌದು, ನಿಜವಾಗಿಯೂ ನನ್ನ ಸರ್ವಸ್ವವೂ ಅವನದೇ. ಅವನಿಂದಲೇ ವಿಜ್ಞಾನವನ್ನು ಚೆನ್ನಾಗಿ ತಿಳಿದುಕೊಂಡಿರುವ ಆಧುನಿಕ ವ್ಯಕ್ತಿಯೊಬ್ಬನು ಒಂದು ಧರ್ಮವನ್ನು ಆಯ್ಕೆ ಮಾಡಿಕೊಳ್ಳಬೇಕು ಅಂದರೆ ಅದು ಕೇವಲ ಬೌದ್ಧ ಧರ್ಮ ಮಾತ್ರ. ಯಾಕೆಂದರೆ ಅದನ್ನು ಬಿಟ್ಟು ಬೇರೆ ಯಾವ ಧರ್ಮವೂ ವೈಜ್ಞಾನಿಕ ಪರೀಕ್ಷೆಗಳನ್ನು ಗೆದ್ದು ಯಶಸ್ವಿಯಾಗಿ ಹೊರಹೊಮ್ಮಲಾರದು. ಸುಮಾರು 35 ವರ್ಷಗಳಷ್ಟು ದೀರ್ಘಕಾಲ ಎಲ್ಲ ಧರ್ಮಗಳನ್ನು ಕುಲಂಕಷವಾಗಿ ಅಧ್ಯಯನ ಮಾಡಿದ ನಂತರವೇ ಈ ನಿಲುವಿಗೆ ನಾನು ಬಂದಿದ್ದೇನೆ. ಹಾಗಾಗಿ ಅಂಬೇಡ್ಕರ್ ಅವರ ಈ ನಡೆ ಅಷ್ಟು ಸರಳವಾದದ್ದಲ್ಲ, ಅದರ ಹಿಂದೆ ಗಂಭೀರವಾದ ಅಧ್ಯಯನವಿದೆ. ಬುದ್ಧ ಹೇಗೆ ತಾನು ಆ ಸತ್ಯವನ್ನು ಕಂಡುಕೊಳ್ಳಲಿಕ್ಕೆ ಅಷ್ಟು ವರ್ಷ ದೀರ್ಘಕಾಲ ಧ್ಯಾನ ಮಾಡಿ ಕಂಡುಕೊಂಡನೋ ಹಾಗೆ 36 ವರ್ಷಗಳ ಕಾಲ ಅಂಬೇಡ್ಕರ್ ಜಗತ್ತಿನ ಎಲ್ಲ ಧರ್ಮಗಳನ್ನು ಅಧ್ಯಯನ ಮಾಡಿ ಕಂಡುಕೊಂಡ ಸತ್ಯವೆಂದರೆ ಬೌದ್ಧ ಧರ್ಮ ಮಾತ್ರ ಲೋಕದ ಜೀವಿಗಳ ಬಿಡುಗಡೆಗೆ ಒದಗಿ ಬರುವ ಸಮ್ಯಕ್ ಮಾರ್ಗ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.